ತಮ್ಮೇಶ್ ಗೌಡ್ರ ಹತ್ರ ದುಡ್ಡಿಲ್ಲಪ್ಪ, ತಮ್ಮೇಶ್ ಗೌಡ್ರ ಹತ್ರ ದುಡ್ಡಿಲ್ಲ, ಏನೋ ನಿಂತ್ಕೋಬೇಕು, ಸ್ಪರ್ಧೆ ಮಾಡಬೇಕು, ಸೋತ್ಬಿಟ್ಟು ಡೆಫಿನೆಟ್ ಕ್ಯಾಂಡಿಡೇಟ್ ಆಗಿ ಯಾವುದೋ ನಿಗಮ ಮಂಡಳಿನೋ ಅಧ್ಯಕ್ಷನ ತಗೋಬೇಕು ಅನ್ನೋ ಮಾತುಗಳು ಕ್ಷೇತ್ರದಲ್ಲಿ ಓಡಾಡ್ತಾ ಇದೆ.
ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಸೇವೆಯನ್ನು ಮಾತ್ರ ಕೇಳ್ತಾರೆ, ಸರ್ವೀಸನ್ನು ಮಾತ್ರ ಕೇಳ್ತಾರೆ, ಸಂಘಟನೆಯನ್ನು ಮಾತ್ರ ಕೇಳ್ತಾರೆ. ದುಡ್ಡು ಕಾಂಗ್ರೆಸ್ ಟೋಕನ್ ಕೊಟ್ಟು ಗೆಲ್ಲ ಅಂಥದ್ದು ಕಾಂಗ್ರೆಸ್ ಪಕ್ಷ. ನೀವೆಲ್ಲ ನೋಡಿರ್ಬೋದು, ಎಂತೆಂಥ ಪಕ್ಷಕ್ಕೆ ದೊಡ್ಡ ದೊಡ್ಡದವ್ರಿಗೆ MLC ಮಾಡಿದ್ದಾರೆ, ಫ್ರೀ ಟಿಕೆಟ್ ಕೊಟ್ಟು ಅವರೇ ಗೆಲ್ಸ್ಕೊಂಬಂದಿದ ಅಂತ ಉದಾಹರಣೆಗಳು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ ಕಾಣ್ಬೋದು ನಾವು.
ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ತಾವೇನಾದರೂ ಸ್ಪರ್ಧೆ ಮಾಡ್ತೀರಾ?
ಹಿಂದೆ ಒಂದ್ಸಲ ನಿಮ್ಮ ವಾಹಿನಿಗೆ ನಾನು ಬಂದಿದ್ದೆ, ಅಲ್ಲೇ ಸಹ ಹೇಳಿಕೆಗಳನ್ನು ಕೊಟ್ಟಿದ್ದೆ. ಅವತ್ತೇನಾದರೂ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿದ್ದರೆ ಸ್ಪರ್ಧೆ ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೆ. ಕ್ಷೇತ್ರ ಮರುವಿಂಗಡಣೆ ನನ್ನ ರಾಜಕೀಯ ಗುರುಗಳಾದಂತಹ ವಿಶ್ವನಾಥ್ರವರು ನನಗೆ ಕ್ಷೇತ್ರ ಮರುವಿಂಗಡಣೆ ಮಾಡಿಸ್ಕೊಟ್ರು ಮತ್ತು ರಿಸರ್ವೇಷನ್ನು ಸಹ ಬರಲಿಕ್ಕೆ ಸಹಕಾರವನ್ನು ಕೊಟ್ಟರು. ಅದೇ ರೀತಿಯಾಗಿ ಅವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ವಿಜಯಣ್ಣ ಅವರ ತಂದೆಯವರು ವಿಜಯಣ್ಣವರು ಸಹ ಸಹಕಾರ ಕೊಟ್ಟಿದ್ದಾರೆ. ಇವತ್ತಿನ ರಾಜ್ಯದ BJP ಅಧ್ಯಕ್ಷರು ಅವರೊಟ್ಟಿಗೆ ಒಡನಾಡಿಯನ್ನು ಇಟ್ಕೊಂಡಿದ್ದಂಥ ತಮ್ಮೇಶ್ ಗೌಡರು ನನಗೆ ಸಹಕಾರವನ್ನು ಕೊಟ್ಟು ನನಗೆ ನಿಲ್ಲಕ್ಕೆ ಅವಕಾಶ ಸಹ ಮಾಡಿಕೊಟ್ಟಿದ್ರು. ಆದರೆ ಕಾರಣಾಂತರಗಳಿಂದ ಚುನಾವಣೆ ಆಗಲಿಲ್ಲ. ಅವತ್ತು ನಾನು ಸ್ಪರ್ಧೆ ಮಾಡಲಿಲ್ಲ. ನನಗೆ ಸ್ಪರ್ಧೆ ಮಾಡಿದಷ್ಟೇ ಗೆದ್ದಷ್ಟೇ ಖುಷಿ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಜಿಲ್ಲಾ ಪಂಚಾಯಿತಿ ನನಗೆ ನಾಯಕತ್ವಕ್ಕೆ ಜೀವ ಕೊಟ್ಟಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತೇನಾದರೂ ಚುನಾವಣೆ ಆದರೆ ಜಿಲ್ಲಾ ಪಂಚಾಯಿತಿ ನಿಲ್ಲಕ್ಕೆ ನಾನು ಬಯಸಲ್ಲ.
ಕ್ಷೇತ್ರ ದೊಡ್ಡದಾಯಿತು ಅಂತ ಭಯನ?
ಕ್ಷೇತ್ರ ದೊಡ್ಡದಾಗಿದೆ, ಜಿಲ್ಲಾ ಪಂಚಾಯತಿ ಬೇಡ, ಈಗ ಬಂದಿರುವಂತಹ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು. ನಾನು ಪಕ್ಷದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೇನೆ. ಪಕ್ಷದಲ್ಲಿ ನನಗೆ ಅಧ್ಯಕ್ಷ ಅಂತ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕಾರ್ಯಕರ್ತರನ್ನ ಗೆಲ್ಲಿಸ್ಕೋಬೇಕು ಅನ್ನೋ ಕಾರಣದಿಂದ ನಾನು ಸ್ಪರ್ಧೆ ಮಾಡಲ್ಲ. ಕ್ಷೇತ್ರ ದೊಡ್ಡದಾಗಿದೆ. ನಮ್ಮ ಕ್ಷೇತ್ರದಲ್ಲ 5,80,000 ಮತದಾರರಿದ್ದಾರೆ. ಕ್ಷೇತ್ರ ಮರುವಿಂಗಡಣೆ ಆದರೆ ಒಂದು ಅವಕಾಶ ಮಾಡಿಕೊಡ್ಲಿ ಪಕ್ಷ ಅನ್ನೋದಕ್ಕೋಸ್ಕರ ಕಾಯ್ತಿದ್ದೇನೆ ಹೊರತು ಇವತ್ತು ಚುನಾವಣೆ ಬಂದರೆ ಯಾರನ್ನು ಬೇಕಾದ್ರೂ ಗೆಲ್ಸ್ಕೊ ಬರ್ತೀನಿ ಅಂತ ಹೇಳಕ್ಕೆ ಬಯಸ್ತೀನಿ.
ವಿಶ್ವನಾಥ್ ರಾಜಕೀಯ ಗುರುಗಳು ಅಂದ ತಕ್ಷಣ ನೆನಪಿಗೆ ಬಂತು ನನಗೆ. ವಿಶ್ವನಾಥ್ ಮತ್ತು ಕೃಷ್ಣ ಬೈರೇಗೌಡರ ಬಾಂಧವ್ಯ ಭಾಳ ಚೆನ್ನಾಗಿದೆ ಅಂತ ಮಾತಾಡ್ತಾರೆ, ನಿಜನಾ?
ಇಲ್ಲ, ಬಾಂಧವ್ಯ ಸಂಬಂಧ ಅಂತ ಹೇಳೋದಾದ್ರೆ ವಿಶ್ವನಾಥ್ ಅವ್ರಿಗೂ ಮತ್ತು ಕೃಷ್ಣ ಬೈರೇಗೌಡರಿಗೂ ಯಾವುದೇ ರೀತಿಯಾದಂಥ ರಾಜಕೀಯ ಸಂಬಂಧನೂ ಇಲ್ಲ ಅಥವಾ ಆ ಬಾಂಧವ್ಯ ಸಹ ಇಲ್ಲ. ಹಾಗಂತ ಬಾಂಧವ್ಯಗಳು ಹೇಳಕ್ ಬಂದ್ರೆ, ಸಂಬಂಧಗಳು ಅಂತ ಹೇಳಕ್ ಬಂದ್ರೆ ಅವರು ಬೀಗರು ಬೀಗರು ಅನ್ನೋದು ಸುರೇಶ್ ಅವರು ಮತ್ತೆ ವಿಶ್ವನಾಥ್ ಅವರು ಮಾತ್ರನೇ. ಅವರು ರಾಜಕೀಯ ವೈರಿಗಳು. ಅವತ್ತಿಂದ ನಾನು ಹತ್ರದಿಂದ ನೋಡಿದ್ದೀನಿ, ವಿಶ್ವನಾಥ್ ಅವ್ರನ್ನ ನಾನು ಹತ್ರದಿಂದ ನೋಡಿದ್ದೀನಿ.
ಪ್ರತಿ ಕಾರ್ಯಕ್ರಮಗಳಲ್ಲೂ ಸಹ ಕೃಷ್ಣ ಬೈರೇಗೌಡರನ್ನ ಸೋಲಿಸಬೇಕು ಅನ್ನೋ ರೀತಿಯಿಂದ ನಮಗೆಲ್ಲ ಪ್ರೋತ್ಸಾಹ ನೀಡಿಕೊಂಡು ಅವರನ್ನ ಸೋಲಿಸಲೇಬೇಕು ಅನ್ನೋ ಒಂದೆರಡು ಮೂರು ನನಗೆ ಕಾರ್ಯಕ್ರಮಗಳು ಸಹ ನೀಡಿದ್ದಾರೆ. ಆ ವಿಚಾರಕ್ಕೆ ನಾನು ನನ್ನ ಗಮನಕ್ಕೆ ಬಂದಿದ್ದು, ನಾನು ಹೇಳೋದೇನೆಂದ್ರೆ, ನೀವು ಕೇಳಿದಂಥ ಪ್ರಶ್ನೆ ಅದು ಸುಳ್ಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಅಂದರೆ ಕ್ಷೇತ್ರ ವಿಂಗಡಣೆ ಆಗುತ್ತೆ, ಒಂದಷ್ಟು ಕ್ಷೇತ್ರಗಳು, ಅದು ಯಲಹಂಕ ಆಗಿರ್ಬೋದು, ಬ್ಯಾಟರಾಯನಪುರ ಆಗಿರ್ಬೋದು, ಬ್ಯಾಟರಾಯನಪುರ 2 ಕ್ಷೇತ್ರ ಆಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ತಾವು ಜಿಲ್ಲಾ ಪಂಚಾಯಿತಿ ನಿಲ್ಲಲ್ಲ, ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ. ಏನಾದರೂ MLA ಮೇಲೆ ಕಣ್ಣಿಟ್ಟಿದ್ದೀರೇನು?
ಹಿಂದೆ 2023ನೇ ಚುನಾವಣೆ ಸಂದರ್ಭದಲ್ಲಿ ನನ್ನ ಗುರುಗಳಾದಂಥ ವಿಶ್ವನಾಥ್ ಅವರು ಕೇಳಿದರು, ದೊಡ್ಡಬಳ್ಳಾಪುರಕ್ಕೆ ಟಿಕೆಟನ್ನು ಕೊಡಿಸ್ತೀನಿ, ಅಲ್ಲಿ ಸ್ಪರ್ಧೆ ಮಾಡು, ಗೆಲ್ಸ್ಕೊಂಬರೋ ಅಂತ ಎಲ್ಲ ಕೆಲಸ ನಾನು ಮಾಡ್ತೀನಿ ಅಂತ. ಆದರೆ ಅವತ್ತು ನಾನು ಜಿಲ್ಲಾ ಪಂಚಾಯತಿಗೆ ನಿಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅವತ್ತು ಆಸಕ್ತಿ ತೋರಿಸ್ಲಿಲ್ಲ. ಇವತ್ತು ಕ್ಷೇತ್ರ ಮರು ವಿಂಗಡಣೆ ಆದರೆ ಏನಾದರೂ ಆದರೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರ ನಾಯಕತ್ವ, ತಮ್ಮೇಶ್ ಗೌಡರ ಸಹಕಾರ, ನಮ್ಮ ಗುರುಗಳ ಆಶೀರ್ವಾದ ಕೂಡ, ವಿಶ್ವನಾಥ್ ಅವರ ಗುರುಗಳ ಆಶೀರ್ವಾದದಿಂದ ಸ್ಪರ್ಧೆ ಮಾಡ್ತೀನಿ. ಸ್ಪರ್ಧೆ ಮಾಡಿದ್ರೆ ಎಲ್ಲ ಮತದಾರರು ಸಹ ಇವತ್ತು ಸಹ ನನ್ನೊಟ್ಟಿಗೆ ಇದ್ದಾರೆ. ಜಿಲ್ಲಾ ಪಂಚಾಯತಿಯಲ್ಲಿ ಯಾವ ರೀತಿ ಗೆಲ್ಲಿಸ್ತೀನಿ ಅಂತ ಒಗ್ಗಟ್ಟಾಗಿ ಬರ್ತಿದ್ರು, ಅದೇ ರೀತಿಯಾಗಿ ಒಗ್ಗಟ್ಟಿನ ಮಂತ್ರವನ್ನು ಸಹ ನಮ್ಮ ಭಾಗದಲ್ಲಿ ಹೇಳ್ತಿದ್ದಾರೆ. ಹಂಗಾಗಿ ಒಂದು ಅವಕಾಶ ಮಾಡಿಕೊಟ್ರೆ, ಪಕ್ಷ ಅವಕಾಶ ಮಾಡಿಕೊಟ್ರೆ ನಿಲ್ಲಕ್ಕೆ ತಯಾರಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಒಟ್ಟಿನಲ್ಲಿ MLA ಆಗಬೇಕನ್ನೋ ಕನಸಿದೆ?
ಕನಸೇನಿಲ್ಲ, ಪಕ್ಷ ಏನಾದರೂ ಜವಾಬ್ದಾರಿ ಕೊಟ್ರೆ ನಿರ್ವಹಿಸುವಷ್ಟ ಶಕ್ತಿ ನನಗೆ ಇದೆ ಅಂತ ದೇವರಲ್ಲಿ ನಾನು ಯಾವಾಗಲೂ ಪ್ರಾರ್ಥನೆ ಮಾಡ್ತಿರ್ತೀನಿ.
ಓಕೆ ಸರ್, ಕೊನೆಯದಾಗಿ ಒಂದಷ್ಟು ರಾಜಕಾರಣಿಗಳ ಹೆಸರನ್ನು ಹೇಳ್ತೇನೆ, ಒಂದೇ ವಾಕ್ಯದಲ್ಲಿ ಅವರ ಬಗ್ಗೆ ಹೇಳಬೇಕು. Siddaramaiah,
Siddaramaiah corruption,
DK Shivakumar,
ಧೈರ್ಯವಂತ, ಯೋಗ ಇಲ್ಲ, ಧೈರ್ಯವಂತ ಯೋಗ ಇಲ್ಲ,
ದೇವೇಗೌಡರು,
ಅಂಥವ್ರು ಮತ್ತೊಬ್ಬರನ್ನು ಹುಟ್ಲಿಕ್ಕೆ ಸಾಧ್ಯ.
HD Kumaraswamy,
ಒಳ್ಳೆ ರಾಜಕಾರಣಿ, ವಿಷಯವಂತ,
Vijayendra,
ಯುವಕರ ಕಣ್ಮಣಿ.
Thammesh Gowda,
ನಾಯಕತ್ವವನ್ನು ಯಾರಿಗಾದ್ರೂ ಜವಾಬ್ದಾರಿ ವಹಿಸಿದ್ರೆ ಮುಂದುವರಿಸುವಂಥ ವ್ಯಕ್ತಿ,
SR Vishwanath,
ಕಂಡುವರಿ,
Krishna Byregowda,
ಕೆರೆಯನ್ನು ನುಂಗಿದಂಥ ವೀರ,
Kere Ravi, A Ravi,
ಒಳ್ಳೆ ನಾಯಕತ್ವ ವಿಚಾರಗಳನ್ನು ಇಟ್ಕೊಂಡು ಬಂದಂಥ ಸಂಘ ಪರಿವಾರದಲ್ಲಿ ಇದ್ದಂಥ ಒಳ್ಳೆಯ ವ್ಯಕ್ತಿ,
Munindra Kumar.
ಒಬ್ಬ ಒಳ್ಳೆ corporator.
Thank you sir. ಭಾಳಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ರಿ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ವಿಷಯಗಳನ್ನ ತಿಳಿಸಿದ್ರಿ. ಜೊತೆಗೆ ತಮ್ಮ ಮಂಡಲ ಅಧ್ಯಕ್ಷ ಸ್ಥಾನದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಸ್ಥಳೀಯ ಚುನಾವಣೆಯಲ್ಲಿ ತಾವು ಕೂಡ ಗೆಲ್ಲಲಿ ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಜೊತೆಗೆ ತಮ್ಮೇಶ್ ಗೌಡರ ಬಗ್ಗೆ ಮತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಒಂದಷ್ಟು ಮಾಹಿತಿ, ಸೋಲಿಗೆ ಕಾರಣ ಏನು, ಮುಂದೆ ಏನಾಗಬಹುದು, ತಮ್ಮೇಶ್ ಗೌಡರ ಭವಿಷ್ಯ ಏನು, ಅನೇಕ ವಿಷಯಗಳ ಬಗ್ಗೆ ನಮ್ಮ ಜೊತೆ ಚರ್ಚೆಯನ್ನು ಮಾಡಿರ್ತಕ್ಕಂಥ HANUMANTHEGOWDA ರು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಥಾನಗಳನ್ನು BJP ಅಥವಾ NDAಗೆ ಗೆಲ್ಲಿಸ್ಕೊಂಡು ಬರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ವಿಶೇಷ ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Janashakti news. ಇದು ನಂಬಿಕೆಯ ವಾಸ್ತವ ರೂಪ.